ನಿಮ್ಮ ಪೇರೆಂಟ್ಸ್ ಎಷ್ಟು ಖುಷಿ ಪಡ್ತಿದ್ದಾರೆ ಈಗ, ಅಪ್ಪ ಎಲ್ಲ ನಿಮ್ಮನ್ನ ಈ ಥರ ನೋಡಿ, ಈ ಥರ ಸಿನಿಮಾಗಳಲ್ಲಿ ನೋಡಿ?
ನಿಜವಾಗ್ಲೂ ಅವ್ರು ಸಪೋರ್ಟ್ ಮಾಡಿರಲಿಲ್ಲ ಅಂದರೆ ನಾನು ಭವಿಷ್ಯ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ತಂದೆ ತಾಯಿ ತಲೆ ಹೊಡೆದು ಏಯ್ ಓದ್ಕೊಂಡು ಕುತ್ಕೊಳ್ಳೋ ಅಂತ ಹೇಳ್ಬಿಟ್ಟಿದ್ರೆ ಅಲ್ಲೇ ಊರಲ್ಲಿ ಓದ್ತಾ ಏನೋ ಮಾಡ್ತೀನಿ, ಅಥವಾ ನಮ್ಮ ತಂದೆಯವ್ರದ್ದೇನೋ ಸಣ್ಣ ಪುಟ್ಟ ಬಿಸ್ನೆಸ್ ನೋಡ್ಕೋತಿದ್ದೆ ಅಷ್ಟೇ ಬಿಟ್ಟರೆ ಸಿನಿಮಾ ಅಂತೇಳಿ ನಂದೇನೋ ಈ ಕಡೆ ಒಂದು ಟ್ರ್ಯಾಕ್ ಬಿಲ್ಡ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಯಿತು.
ಓಕೆ, ಉಡಾಳ ಅನ್ನೋ ಸಿನಿಮಾದಲ್ಲಿ ಕಾಣ್ ಮತ್ತೆ ಮಾಡ್ತಾ ಇದ್ದೀರಾ ನೀವೇ ಫುಲ್ ಫ್ಲೆಡ್ಜ್ ಮತ್ತೆ ನಾಯಕನಾಗಿ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಉಡಾಳ ಅನ್ನೋ ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಮ್
ಅಮೋಲ್ ಪಾಟೀಲ್ ಅಂತ ಡೈರೆಕ್ಟರು.
ಹ್ಮ್
ಸೊ ಅವರು ಯೋಗರಾಜ್ ಸರ್ ಜೊತೆ ತುಂಬ ವರ್ಷಗಳಿಂದ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಉತ್ತರ ಕರ್ನಾಟಕದ ಕತೆ, ಒಂದು ಬಿಜಾಪುರ್ ಅಲ್ಲಿ ನಡೆಯುವಂಥ ಒಂದು ಕತೆ, ಒಂದು ಕಾಮಿಡಿ ರೊಮ್ಯಾನ್ಸ್, ಒಂದು ಲವ್ ಸ್ಟೋರಿ, ಅದೊಂದು ಫುಲ್ ಕಾಮಿಡಿ, ಫುಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು, ಆ ಥರದೊಂದು ಕತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲದ್ರ ಮಧ್ಯೆ ನನಗೆ ಈ ಕೋಟಿ ಸಿನಿಮಾ ಸಿಕ್ಕಿದ್ದು, ಇದು ನನಗೆ ತುಂಬ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಸರ್ಕಲ್ ಬಿಟ್ಟು ನಾನು ಫಸ್ಟ್ ಟೈಮ್ ಒಂದು ದೊಡ್ಡ ಸರ್ಕಲಲ್ಲಿ ಅಥವಾ ಒಂದು ದೊಡ್ಡ ಟೀಮ್ ಜೊತೆ ವರ್ಕ್ ಮಾಡ್ತಾ ಇರೋದಿದೆ ಫಸ್ಟ್ ಟೈಮು.
ಹ್ಮ್ ಓಕೆ.
ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದಿಷ್ಟು ನಾಲೆಡ್ಜು ತುಂಬ ಕಲ್ತಿದ್ದೀನಿ ಅಂತ ಹೇಳ್ಬೋದು.
ಹ್ಮ್ ಎಸ್, ನೀವು ಕೂಡ ಹೇಳಬೇಕು ಬನ್ನಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ. ಕೋಟಿಯಲ್ಲಿ ನಮಗೆ ಅಂದರೆ ಕೋಟಿ ಅಂತ ಬಂದಾಗ ನಾನು ಅದೇ ಸರ್ಗೆ ಹೇಳ್ತಾ ಇದ್ದೆ, ಈ ಮಧ್ಯಮ ವರ್ಗದವರಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ ಅಂತ ಹೇಳ್ತಿದ್ದೆ.
ಹೌದು
ಸೊ ನೀವು ಬನ್ನಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿದ್ರೆ ಒಂದು ಒಳ್ಳೆಯ ಸಂದೇಶ, ಒಂದು ಒಳ್ಳೆಯ ಕನೆಕ್ಟಿವಿಟಿ, ಭಾವುಕರಾಗುವಂಥ ಎಷ್ಟೋ ಕ್ಷಣಗಳಿದ್ದಾವೆ ಅಂತ ಕೂಡ ಕೇಳ್ಪಟ್ವಿ.
ಹೌದು.
ಅದೆಲ್ಲವನ್ನು ಕೂಡ ನೋಡಿ ಖುಷಿ ಖುಷಿಯಾಗಿ ಹೋಗ್ಬೋದು ಅಂತ ಅನಿಸುತ್ತೆ. ನಿಮ್ಮ ಕಡೆಯಿಂದ ಕೊನೆಯದಾಗಿ ಬನ್ನಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳೋದಾದ್ರೆ?
ಕೋಟಿ ನಮ್ಮ ಕತೆ ನಿಮ್ಮ ಕತೆ ಅನ್ನೋದಕ್ಕಿಂತ ನಮ್ಮೆಲ್ಲರ ಕತೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ತಂದೆ ತಾಯಿ, ಮನೆ ದೊಡ್ಡ ಮಗ, ಹಿರಿ ಮಗ, ಸಣ್ಣ ಮಗ, ಅಕ್ಕ ತಂಗಿ, ಇವೆಲ್ಲ ಒಂದು ಬಾಂಧವ್ಯಗಳಿರ್ತವೆ. ಇದನ್ನೆಲ್ಲ ಕೂಡಿ ಒಂದು ಮಾಡಿರೋಂಥ ಒಂದು ಸಿನಿಮಾ. ಕೋಟಿ ಅನ್ನೋ ಟೈಟಲಿಗೆ, ಕೋಟಿ ಅನ್ನೋ ನಮ್ಮಣ್ಣ dhananjaya ಅಣ್ಣನ ಪಾತ್ರಕ್ಕೆ, ಕೋಟಿ ಮಾಡಬೇಕು ಅನ್ನೋ ಒಂದು ಆ್ಯಂಬಿಷನಿಗೆ, ಪ್ರತಿಯೊಂದು ಸಿನಿಮಾದಲ್ಲಿ ಬರೋ ಪ್ರತಿಯೊಂದು ಡೈಲಾಗ್ಗಳಾಗಿರ್ಬೋದು, ಪ್ರತಿಯೊಂದು ಸಿಂಕ್ಗಳಾಗಿ ಅದೊಂದು ಮ್ಯಾಚ್ಗಳಾಗಿರ್ಬೋದು, ಪ್ರತಿಯೊಂದು ಸಿನಿಮಾಗೆ ತುಂಬ ಕನೆಕ್ಟ್ ಆಗುತ್ತೆ. ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀವಿ. ಈಗ ಆಲ್ರೆಡಿ ಟ್ರೈಲರ್ ರಿಲೀಸ್ ಮಾಡಿದ್ದೀವಿ, ಎಲ್ಲ ತುಂಬ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಟ್ರೈಲರ್ ನೋಡಿ, ಸಾಂಗ್ಸ್ ಕೇಳಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಒಪಿನಿಯನ್ ನಮಗೆ ತಿಳಿಸಿ.
Yes Prithvi, all the best. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗಲಿ, ಸಾಕಷ್ಟು ಸಿನಿಮಾಗಳನ್ನು ಇಂಡಸ್ಟ್ರಿ ಕೊಡ್ತಾ ಹೋಗಿ. ಆಲ್ the best ನಿಮಗೆ.
Thank you ma'am, thank you so much, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.